ಕೇಂದ್ರ ಸರ್ಕಾರ ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಸುಸ್ಥಿತಿಯಲ್ಲಿ ಇಡಲು ಸಂಪೂರ್ಣ ವಿಫಲಗೊಂಡಿದೆ. ಕೇಂದ್ರ ಸರ್ಕಾರದ ಈ ನೀತಿಯ ವಿರುದ್ಧ ನಾವಿವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮಂಗಳೂರಿನಿಂದ ರಾಷ್ಟ್ರೀಯ ಹೆದ್ದಾರಿ ನಗರ ಪಾಲಿಕೆ ಹಾದು ಹೋಗುವಂಥ ರಸ್ತೆಗಳಲ್ಲಿ ಈ ಬಿದ್ದಂಥ ಗುಂಡಿಗಳಿಗೆ ಸುಮಾರು 120 ಮಂದಿ ಬಲಿಯಾಗಿದ್ದಾರೆ. ನಾನು ಕೇಳ್ತಾ ಇದ್ದೇನೆ ಬಿಜೆಪಿ ಸಂಸದರಿಗೆ, ಬಿಜೆಪಿಯ ಮಂತ್ರಿಗಳಿಗೆ, ಬಿಜೆಪಿ ಶಾಸಕರಿಗೆ, ನಿಮ್ಗೆ ಇನ್ನೂ ಎಷ್ಟು ಜೀವ ಬಲಿ ಬೇಕು? ಇದರ ಬಗ್ಗೆ ನೀವು ಉತ್ತರ ಕೊಡಬೇಕು. ಇವತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಸುಂಕಗಳನ್ನು ವಸೂಲು ಮಾಡ್ತಾ ಇದೆ, ಟೋಲನ್ನು ವಸೂಲು ಮಾಡ್ತಾ ಇದೆ, GST CST ಅಂತೇಳಿ ನಮ್ಮನ್ನು ಇವತ್ತು ಮನುಷ್ಯನಿಗೆ ರಸ್ತೆಯಲ್ಲಿ ನಡೆಯದಾಗದಂತೆ ಮಾಡಿದೆ. ಒಂದು ಇಡ್ಲಿ ತಿಂದರೂ ಸುಂಕ ಕೊಡು, ಒಂದು ದೋಸೆ ತಿಂದರೂ ಸುಂಕ ಕೊಡು ಅಂತ ಹೇಳುವ ರೀತಿಯಲ್ಲಿ ನೀವು ಸುಂಕ ವಸೂಲು ಮಾಡ್ತಾ ಇದ್ದೀರಿ. ಆದರೆ ಇವತ್ತು ರಸ್ತೆಯಲ್ಲಿ ಅಮಾಯಕರ ಜೀವವನ್ನ ನೀವು ಬಲಿ ಪಡೆದುಕೊಳ್ತಾ ಇದ್ದೀರಿ. ಏನ್ ಮಾಡ್ತಾ ಇದೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ? ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ, ಎಲ್ಲಿ ಹೋದರೂ ರಸ್ತೆಗಳಲ್ಲಿ ಗುಂಡಿ, ಎಲ್ಲಿ ಹೋದರೂ ರಸ್ತೆಗಳಲ್ಲಿ ನೀರು, ಮಳೆಗಾಲದಲ್ಲಿ ರಸ್ತೆಗಳಲ್ಲಿ ಯಾವುದೂ ಸುರಕ್ಷಿತವಲ್ಲ. ಇವತ್ತು ಕೇಂದ್ರ ಸರ್ಕಾರದ ಅಧಿಕಾರಿಗಳೇ ಬಂದು ಹೇಳಿದ್ದಾರೆ, ಮಂಗಳೂರಿನಿಂದ ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗುವುದು ಹೋಗುವಂತ ಎಲ್ಲ ರಸ್ತೆಗಳು ಕೂಡ ಇದು ಸೈಂಟಿಫಿಕಲಿ not fit ಅಂತ. ಇಷ್ಟು ದೊಡ್ಡ ಮೊತ್ತವನ್ನು ನೀವು ವಿನಿಯೋಗ ಮಾಡ್ತೀರಿ, ರಸ್ತೆಯನ್ನು ನಿರ್ಮಾಣ ಮಾಡುವಾಗ ಅವೈಜ್ಞಾನಿಕವಾಗಿ ಮಾಡ್ತೀರಿ, ಯಾತಕ್ಕೋಸ್ಕರ? ಯಾರು ಅದು ದುಡ್ಡನ್ನು ತಿಂತೀರಿ ಅಂತ ನನ್ನ ಪ್ರಶ್ನೆ. ನಮ್ಮ ಸಂಸದ ಬ್ರಿಜೇಶ್ ಚೌಟ ತಿಂತಾನೋ, ನಮ್ಮ ಶಾಸಕರಂತ ವೇದವ್ಯಾಸ ಕಾಮತ್ ತಿಂತಾರೋ, ಅಥವಾ ಬೇರೆ ಶಾಸಕರು ತಿಂತಾರೋ, ಅವ್ರು ಹೇಳ್ಬೇಕಲ್ವಾ? ರಸ್ತೆಯ ಕ್ವಾಲಿಟಿ ಇಲ್ಲ. ಕಳೆದ ವರ್ಷ ಮಾಡಿದ ರಸ್ತೆ ಈ ರಸ್ತೆ ಗುಂಡಿ, ಅದನ್ನು ಸತ್ತು ಹೋಗ್ತಾರೆ. ಮಾನವೀಯತೆ ಇರ್ಬೇಕ್ರಿ. ನಾನು ಹೇಳ್ತಾ ಇದ್ದೇನೆ, ಖಂಡಿತ 1 ಕೋಟಿ ರೂಪಾಯಿ ನೀವು ಇವತ್ತು ಅವರಿಗೆ ಕಾಂಪನ್ಸೇಷನ್ ಬಿಡುಗಡೆ ಮಾಡಬೇಕು. ಪ್ರತಿ ಕುಟುಂಬಕ್ಕೆ ನ್ಯಾಷನಲ್ ಹೈವೇ ಎಷ್ಟು ಜನ ಸತ್ತಿದ್ದಾರೋ ಅವರಿಗೆ 1 ಕೋಟಿ ರೂಪಾಯಿ ಯಾವುದೇ ವಿಳಂಬ ಮಾಡದೆ ಬಿಡುಗಡೆ ಮಾಡಬೇಕು. ರಾಷ್ಟ್ರೀಯ ಹೆದ್ದಾರಿಗಳು ಏನು ದಕ್ಷಿಣ ಜಿಲ್ಲೆ ಅದು ಹೋಗ್ತದೆ, ಅದರ ಬಗ್ಗೆ ತನಿಖೆ ಮಾಡಬೇಕು. ಆ ರಸ್ತೆಯ ನಿರ್ಮಾಣ ಅವೈಜ್ಞಾನಿಕವಾಗಿದೆ, ಹಾಗಾಗಿ ಅದನ್ನು ಕೂಡಲೇ ಸರಿಪಡಿಸಬೇಕು ಅಂತೇಳಿ ಒತ್ತಾಯ ಮಾಡಿ ಕಾಂಗ್ರೆಸ್ ವತಿಯಿಂದ ಇವತ್ತು ಬಹಳಷ್ಟು ಜನ ಯುವಕರು ಸೇರಿಕೊಂಡಿದ್ದಾರೆ. ದೊಡ್ಡ ಇವತ್ತು ಸಮಾವೇಶ ನಡೀತಾ ಇದೆ. ಇಷ್ಟು ಮಂದಿಯನ್ನು ಸೇರಿಸಿಕೊಂಡು ನಾವು ಇವತ್ತು ಹೋಗ್ತಾ ಇದ್ದೇವೆ. NHAI ಕಚೇರಿಯ ಮುಂದೆ ಇವತ್ತು ನಮ್ಮ ಪ್ರತಿಭಟನೆ ನಡೀತದೆ ಅಂತ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿಯ ನಿರ್ವಹಣೆಯಲ್ಲಿ ಕೇಂದ್ರ ಸರ್ಕಾರದ ವೈಫಲ್ಯ, ಹಾಗೆ ಕಣ್ಣು ಕಿವಿ ಎಲ್ಲ ಸರಿ ಇದ್ರೂ ಕೂಡ ಕಾಣದಂತೆ ಕಿವುಡರಾಗಿರುವಂತಹ ನಮ್ಮ ಸಂಸದರು ಹಾಗೆ ಶಾಸಕರ ವಿರುದ್ಧ ಜನಾಕ್ರೋಶ ಹಾಗೆ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ತಮ್ಗೆಲ್ರಿಗೂ ಗೊತ್ತಿದೆ, ಕಳೆದ 2-2.5 ತಿಂಗಳಿಂದ ಅದೆಷ್ಟೋ ಎಷ್ಟೋ ಜೀವಗಳನ್ನು ಈ ರಾಷ್ಟ್ರೀಯ ಹೆದ್ದಾರಿ ಬಲಿ ತೆಗೆದುಕೊಂಡಿರುವಂತದ್ದು. ಇವತ್ತು ನಮ್ಮ ವಾರ್ತಾಪತ್ರಿಕೆಗಳಲ್ಲಿ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಇದರ ಬಗ್ಗೆ ಸರ್ಕಾರವನ್ನು ಸಂಬಂಧಪಟ್ಟವರನ್ನು ಎಚ್ಚರಿಸುವಂತ ಕೆಲಸವನ್ನು ಮಾಡ್ತಿದ್ರು ಕೂಡ ಯಾರು ಕೂಡ ಕಣ್ಣು ಕಾಣದ ಹಾಗೆ ಕಿವಿ ಕೇಳದಂತೆ ಇದರ ಬಗ್ಗೆ ನಿರ್ಲಕ್ಷ್ಯತನವನ್ನು ವಹಿಸಿರುವಂತದ್ದನ್ನು ಮೊನ್ನೆ ತಾನೇ 2 ದಿವಸದ ಮೊದಲು AJ ಆಸ್ಪತ್ರೆಯ ಒಬ್ಬ ಸಿಬ್ಬಂದಿ ಅವರು ಅವರ ಡ್ಯೂಟಿಗಾಗಿ ಹೋಗ್ತಾ ಇರಬೇಕಾದ್ರೆ ರಸ್ತೆ ಗುಂಡಿಯನ್ನು ತಪ್ಪಿಸುವ ಸಲುವಾಗಿ ಅವರು ರಸ್ತೆಗೆ ಬಿದ್ದು ಅವರ ಮೇಲೆ ಒಂದು ಮೀನಿನ ಲಾರಿ ಪಾಸಾಗಿ ಅವರು ದುರ್ಮರಣ ಹೊಂದಿರುವಂತದ್ದು. ಅದರ ಮೊದಲು ಕೂಡ ಕಳೆದ ವಾರದಲ್ಲಿ ಇನ್ನೊಬ್ಬರನ್ನು ಏನೋ ಒಂದು ಬಸ್ಸಿನ ಡ್ರೈವರ್ನ ಒಂದು ಸಮಯ ಪ್ರಜ್ಞೆಯಿಂದ ಆ ಜೀವ ಉಳಿದಿರುವಂತದ್ದು. ಇದನ್ನೆಲ್ಲ ಇಷ್ಟು ಗೊತ್ತಿದ್ರು ಕೂಡ ನಮ್ಮ ಸಂಸದರು, ನಮ್ಮ ಶಾಸಕರು ಇವರು ಇದೇ ರಸ್ತೆಯಲ್ಲಿ ತಿರುಗಾಡ್ತಾ ಇದ್ದಾರೆ, ಇವರಿಗೇನು ಕಣ್ಣು ಕಾಣುದಿಲ್ವಾ ಅನ್ನುವಂಥ ವಿಚಾರವನ್ನು ಇವತ್ತು ಪ್ರತಿಯೊಬ್ಬರು ಕೇಳುವಂಥದ್ದು. ಇವತ್ತು ಕೇಂದ್ರ ಸರ್ಕಾರದಿಂದ ನಮ್ಮ ಸಂಸದರ ಒಂದು ಪ್ರೆಸ್ ನೋಟ್ ಅನ್ನು ನಾನು ನೋಡಿದೆ, 20 ಲಕ್ಷ ರೂಪಾಯಿ, 20 ಕೋಟಿ ಅನ್ನು ಸ್ಯಾಂಕ್ಷನ್ ಮಾಡಿದ್ದೇವೆ ಅಂತ ಹೈವೇಗೆ. ಅದು ಮಳೆ ಬರ್ತಾ ಇದ್ದ ಕಾರಣ ಅದನ್ನು ನಾವು ಮಾಡಲಿಲ್ಲ ಅಂತ ಹೇಳ್ತೇವೆ. ಏನು ಬೇಜವಾಬ್ದಾರಿಯುತ ಹೇಳಿಕೆಯನ್ನು ನೀವು ಕೊಡ್ತಾ ಇದ್ದೀರಿ? ನಿಮಗೆ ಇಚ್ಛಾಶಕ್ತಿ ಇದ್ದೆ ಅಂತ ಹೇಳಿದ್ರೆ ಅದನ್ನು ರಸ್ತೆಯನ್ನು ಪೂರ್ಣ ನಿಮಗೆ ರಿಪೇರಿಗೊಳಿಸಲು ಆಗ್ಲಿಲ್ಲ ಅಂದ್ರೂ ಕೂಡ ಮಳೆಗಾಲ ಅಂತ ಇದ್ದಾಗ ರಸ್ತೆಯಲ್ಲಿ ಗುಂಡಿಗಳು ಬೀಳ್ತಾ ಉಂಟು, ಅದಕ್ಕೆ ಜನರು ಬಿದ್ದು ಸಾಯ್ತಾ ಇದ್ದಾರೆ. ಅದನ್ನು ಮುಚ್ಚುವಂತ ಕೆಲಸವನ್ನಾದ್ರೂ ನಿಮಗೆ ಮಾಡಬಹುದಿತ್ತಲ್ಲ. ಅದನ್ನು ಬಿಟ್ಟು ನೀವು ಈಗ ಮಳೆ ಇದ್ದರಿಂದ ಆಗುದು, ಹಾಗಾದ್ರೆ ಮಳೆಯಲ್ಲಿ ಎಷ್ಟು ಜನ ಬಿದ್ದು ಸತ್ರು ನಿಮಗೇನು ನಿಮ್ಮ ಇದಕ್ಕೆ ಬರುದಿಲ್ವಾ ಅದು? ಈ ಪ್ರಶ್ನೆಯನ್ನು ಇವತ್ತು ಕೇಳ್ತಾ ಇದ್ದಾರೆ. ಈ ಕೇಂದ್ರ ಸರ್ಕಾರ ಇವತ್ತು ಟೋಲ್ ಕಲೆಕ್ಷನ್ ನಲ್ಲಿ ನಾವು ನೋಡ್ತಿದ್ದೇವೆ, ವಿಶೇಷವಾಗಿ ನಮ್ಮ ಮಂಗಳೂರಿನಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟೋಲ್ನ ಒಂದು ಕಾನೂನಿನ ಪ್ರಕಾರ 60 ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕಾಗಿರುವಂತದ್ದು. ಆದ್ರೆ ನಮ್ಮಲ್ಲಿ 100 ಕಿಲೋಮೀಟರ್ ಒಳಗಡೆ 3 ಟೋಲ್ ಅನ್ನು ನಾವು ಕಾಣ್ತೇವೆ. ಬಹುಶಃ ಇದನ್ನು ಇವತ್ತು ಪ್ರಶ್ನಿಸುವ ಸಲುವಾಗಿ ಜನರ ಒಂದು ಆಕ್ರೋಶವನ್ನು ಈ ರಸ್ತೆಯನ್ನು ಈ ಕೂಡಲೇ ಸರಿಗೆ ದುರಸ್ತಿಗೊಳಿಸಬೇಕು ಅಂತ ಹೇಳಿ ನಾವು ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಧನ್ಯವಾದಗಳು.
ಕೇಂದ್ರ ಸರ್ಕಾರದ ವೈಫಲ್ಯದ ವಿರುದ್ಧ ನಾವು ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿಭಟನೆಯನ್ನ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಕಚೇರಿಗೆ ಬಂದು ಅಲ್ಲಿ ಪ್ರತಿಭಟನೆಯನ್ನು ಮುಂದುವರಿಸಿದ್ದೇವೆ. ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಸಾವಿರಾರು ಗುಂಡಿಗಳು, ಸಾವಿರಾರು ಗುಂಡಿಗಳು. ಇಷ್ಟರವರೆಗೆ ಸುಮಾರು 100ಕ್ಕೂ ಹೆಚ್ಚು ಜನ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ 2 ವೀಲರ್ನಲ್ಲಿ, 3 ವೀಲರ್ನಲ್ಲೆಲ್ಲ ಹೋಗುವವರು ಮೃತಪಟ್ಟಿದ್ದಾರೆ. ಅವರ ಒಂದು ಅಮೂಲ್ಯವಾದ ಜೀವಕ್ಕೆ ಬೆಲೆ ಇಲ್ಲದಂತಹ ಪರಿಸ್ಥಿತಿಯಾಗಿದೆ. ರಾಷ್ಟ್ರೀಯ ಹೆದ್ದಾರಿಯವರಲ್ಲಿ ಕೇಳಿದರೆ ಅವರ ಉತ್ತರ ಏನು ಅಂತ ಹೇಳಿದ್ರೆ, ಸುರತ್ಕಲ್ನಲ್ಲಿ ಟೋಲನ್ನು ಬಂದ್ ಮಾಡಿದ್ದೀರಿ, ಟೋಲ್ ಬಂದ್ ಮಾಡಿದ್ರೆ ನಮ್ಗೆ ಅನುದಾನದ ಕೊರತೆ ಆಗಿದೆ, ರಸ್ತೆ ರಿಪೇರಿಗೆ ನಮ್ಮ ಹತ್ರ ಅನುದಾನ ಕಮ್ಮಿ ಆಗಿದೆ ಅಂತ ಹೇಳಿ ಅವರು ಉದ್ದಟತನದ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಬಹುಶಃ ಇದಕ್ಕಿಂತ ದೊಡ್ಡ ಒಂದು ಉದ್ದಟತನ ಇನ್ನೊಂದಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ನೆನಪು ಮಾಡಿಕೊಳ್ಬೇಕು, ಇಡೀ ಅದೊಂದು ಅವೈಜ್ಞಾನಿಕ ಮತ್ತು ಅವಶ್ಯಕತೆ ಇಲ್ಲದ ಟೋಲನ್ನ ಬಂದ್ ಮಾಡಿಸಿದ್ದೇವೆ ಹೊರತು ಯಾವುದೇ ಟೋಲ್ಗಳಲ್ಲಿ ಕೂಡ ಯಾವುದೇ ತೊಂದರೆ ಆಗಲಿಲ್ಲ. ಕೋಟ್ಯಾಂತರ ರೂಪಾಯಿ ಇವತ್ತು ಟೋಲ್ಗಳಲ್ಲಿ ದುಡ್ಡು ಬರ್ತಾ ಇದೆ. ನಾವು ಮಂಗಳೂರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಸುಮಾರು 1,000 ರೂಪಾಯಿ ಟೋಲ್ ಕಟ್ಟಲಿಕ್ಕೆ ಆಗ್ತದೆ. ಒನ್ ವೇ, ಎರಡು ವೇ ಬರುವಾಗ 2,000 ರೂಪಾಯಿ ಟೋಲ್ ಆಗ್ತದೆ. 4,000 ರೂಪಾಯಿ ಡೀಸೆಲಿಗೆ 2,000 ರೂಪಾಯಿ ಟೋಲ್ ಕಟ್ಟಬೇಕು. ಅಂತ ಒಂದು ಪರಿಸ್ಥಿತಿಯಲ್ಲಿ ಇರುವಾಗ ರಸ್ತೆ ರಿಪೇರಿಗೆ ನಮ್ಮಲ್ಲಿ ಟೋಲ್ ಮುಚ್ಚಿಸಿದ್ದೀರಿ ಅನ್ನುವಂಥ ಒಂದು ಉದ್ದಟನದ ಹೇಳಿಕೆ ನಾವು ಖಂಡಿಸ್ತೇವೆ. ರಾಷ್ಟ್ರೀಯ ಹೆದ್ದಾರಿಯ ಏನು ಅವರು ಅಧಿಕಾರಿಗಳಿದ್ದಾರೆ ಅವರಿಗೆ ನಾವು ಚೆನ್ನಾಗಿ ಹೇಳುವಂತದ್ದು, ಇಂತಹ ಉದ್ದಟನದ ಹೇಳಿಕೆಯನ್ನು ಕೊಡಬೇಡಿ. ಇವತ್ತು ರಾಷ್ಟ್ರೀಯ ಹೆದ್ದಾರಿಯನ್ನು ಬೇಗ ರಿಪೇರಿ ಮಾಡಿ ಜನರ ಜೀವವನ್ನು ಉಳಿಸಿ. ಇನ್ನು ಎಲ್ಲೆಲ್ಲಿ ಎಲ್ಲ ಗುಂಡಿಗಳಿದೆಯೋ ಎಲ್ಲ ಕಡೆ ಕೂಡ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತದೆ. ಆದ್ರಿಂದ ಶೀಘ್ರವಾಗಿ ಆ ಗುಂಡಿ ಮುಚ್ಚಿ ಜನರ ಜೀವಹಾನಿಯನ್ನ ಉಳಿಸಬೇಕು, ಜೀವ ಹಾನಿಯಾದ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಎಲ್ಲರೂ, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಎಲ್ಲ ನಾಯಕರು, ಕಾರ್ಯಕರ್ತರು ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಇವತ್ತು ಮೊನ್ನೆ ನಡೆದಂತ ಅಹಿತಕರ ಘಟನೆಯ ವಿರುದ್ಧ, ರಾಷ್ಟ್ರೀಯ ಪ್ರಾಧಿಕಾರದ ವಿರುದ್ಧ, ಬಿಜೆಪಿ ಸಂಸದರ ವಿರುದ್ಧ, ಬಿಜೆಪಿ ಪಕ್ಷದ ವಿರುದ್ಧ, ರಾಜ್ಯ ಬಿಜೆಪಿ ಅಧ್ಯಕ್ಷರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮೊನ್ನೆ ನಡೆದಂತ ಅಹಿತಕರ ಘಟನೆ ಇದು ಪ್ರಕೃತಿಯಿಂದ ಆದಂತ ಘಟನೆ ಅಲ್ಲ, ಇದು ಮಾನವನಿಂದ ಆದಂತಹ, ಮಾನವನ ಲೋಪದೋಷದಿಂದ ಆದಂತಹ, ಮಾನವನ ಭ್ರಷ್ಟಾಚಾರದಿಂದ ಆದಂತಹ, ರಾಷ್ಟ್ರೀಯ ಹೆದ್ದಾರಿಯ ಭ್ರಷ್ಟಾಚಾರದಿಂದ ಆದಂತ ಅಹಿತಕರ ಘಟನೆ. ನಮ್ಮ ಸೋದರಿ ಯಾರು ಅವರ ಜೀವನ ಕಳೆದಿದ್ದಾರೆ, ಆ ಕುಟುಂಬಕ್ಕೆ ಸಾಂತ್ವನ ಕೊಡುತ್ತಾ, ಆ ಕುಟುಂಬಕ್ಕೆ ಕಡಿಮೆ ಪಕ್ಷ 1 ಕೋಟಿ ರೂಪಾಯಿ ಪರಿಹಾರಕ್ಕೆ ಆಗ್ರಹವನ್ನು ಮಾಡುತ್ತಾ ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಂಬರುವ ದಿವಸಗಳಲ್ಲಿ ಎಲ್ಲಿ ಎಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೊಂಡಗಳಿದೆ, ಆ ಹೊಂಡಗಳ ಮುಂದೆ ಸೆಲ್ಫಿ ವಿಡಿಯೋವನ್ನು ಮಾಡುತ್ತಾ ಈ ವಿಡಿಯೋವನ್ನು ನೇರವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ, ಬಿಜೆಪಿ ಸಂಸದರಿಗೆ ತಲುಪುವ ತನಕ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಿಬ್ಬಂದಿ ವರ್ಗದವರು ಎಚ್ಚೆತ್ತುಕೊಳ್ಳುವ ತನಕ ಈ ಹೋರಾಟವನ್ನು ಮುಂದುವರಿತೇವೆ. ಬಹುಶಃ ಇದಕ್ಕೆ ನೇರವಾದ ಹೊಣೆಗಾರಿಕೆಯನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ನಮ್ಮ ಸಂಸದರು ಹೊರಬೇಕೆಂಬ ಮಾತನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಿದ್ದೇನೆ.